Hi hello ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತು ನಾನು ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇರ್ಬೋದು ಏನಕ್ಕೆ ಮೇಲ್ಗಡೆ ಶೀಟ್ ಮೇಲೆ ಹತ್ತಿದ್ದೀನಿ ಅಂತ. ಏನಕ್ಕೆ ಅಂದರೆ ಒಂದು ನಿಮಗೆ ಶೀಟುಗಳು ಒಂದು ಸ್ವಲ್ಪ ಒಡೆದೋಗಿರುತ್ತೆ, ಅದನ್ನು ನೀವು ಚೇಂಜ್ ಮಾಡಬೇಕು ಅಂದರೆ ಫುಲ್ ಶೀಟೇ ಚೇಂಜ್ ಮಾಡಬೇಕು. ಆ ಫುಲ್ ಶೀಟ್ನೇ ಚೇಂಜ್ ಮಾಡೋ ಬದಲು ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನೀವು ಏನು ಮಾಡ್ಕೊಬೋದು, ಅದನ್ನ ಹೆಂಗೆ ಸಾಲ್ವ್ ಮಾಡ್ಕೊಬೋದು ಆ ಪ್ರಾಬ್ಲಮ್ ಅಂತ ನಮಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವಾಗ ಕೆಳಗಡೆ ಹೋಗಿ ತೋರಿಸ್ತೀವಿ. ತೋರ್ಸೋಕ್ಕಿಂತ ಮುಂಚೆ ಇಲ್ಲಿ ಸುತ್ತ ಪರಿಸರ ನೋಡ್ಬೋದು, ನಾವು ಯಾವ ಥರ ವಾತಾವರಣದಲ್ಲಿ ಇದ್ದೀವಿ ಅಂತ. ಈಗ ಕಾಣಿಸ್ತಿರ್ಬೋದು ಕೆಳಗಡೆ, ಅದು ಯಾವ ಗಿಡ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲ್ಮೋಸ್ಟು ನಮ್ಮ ಕಡೆ ಎಲ್ಲ ಇದೇ ಗಿಡದಲ್ಲಿ ಇದೇ ಬೆಳೆ ಬೆಳೆಯೋದು ಮಳೆಗಾಲದಲ್ಲಿ. ಬನ್ನಿ ಇವಾಗ ಕೆಳಗಡೆ ಹೋಗಿ ಈಗ ಯಾವ ಗಿಡ ಅಂತ ಇದನ್ನ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಈಗ ಕೆಳಗಡೆ ಹೋಗಿ ವಿಡಿಯೋ ಅದು ಮಾರ್ಕ್ ಮಾಡೋಣ. ಶೀಟ್ನ ಮಾರ್ಕ್ ಮಾಡ್ಕೊಬಂದು ಬ್ರೋ, ಆದರೂ ನಿಮಗೋಸ್ಕರ ನಮಗೋಸ್ಕರ ನಾವು ಇಷ್ಟೊಂದೆಲ್ಲ ರಿಸ್ಕ್ ತಗೊಂಡು ಮಾಡ್ತಿದ್ದೀವಿ. ಈ ರಿಸ್ಕಿಗೆ ಒಂದು ಲೈಕ್ ಇರಲಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಇಷ್ಟ ಆಗಂಟ ಶೇರ್ ಮಾಡೋದು ಇವಾಗಲೇ ಮಾಡಬೇಡಿ. ನಾವೆಲ್ಲ ರೆಡಿ ಮಾಡಾದ್ಮೇಲೆ ಅದನ್ನ ನೀವು ವರ್ಕೌಟ್ ಆದರೆ ಶೇರ್ ಮಾಡಿ. ನಾನು ಆಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳ್ದಂಗೆ ಒಡೆದೋಗಿರೋ ಶೀಟು ಅದನ್ನ ಹೆಂಗೆ ರಿಸಾಲ್ವ್ ಮಾಡೋದು, ಸಾಲ್ವ್ ಮಾಡೋದು. ಯಾಕಂದರೆ ಇವಾಗ ನಮಗೆ ಈ ಶೀಟ್ ಇಲ್ಲಿ ಒಡೆದೋಗಿದೆ, ಈ ಶೀಟ್ ಒಡೆದೋಗಿದೆ, ಬೇರೆ ಕಡೆ ಏನಾದ್ರು ಒಡೆದೋಗಿದೆ ಏನಾದ್ರು ಮಾಡ್ಬೋದಾಗಿತ್ತು. ಇವಾಗ ಈ ಶೀಟ್ ಇಲ್ಲಿ ಒಡೆದೋಗಕ್ಕೆ ಕಾರಣ ಏನು ಅಂದರೆ, ಇಲ್ಲಿ ಹಂಚಿದೆಯಲ್ಲ, ಈ ಹಂಚು ಗಾಳಿ ಮಳೆಗೆ ಬಿದ್ದೋಗಿದೆ, ಬಿದ್ದು ಒಡೆದೋಗಿದೆ. ಅದಕ್ಕೆ ಈಗ ಚೇಂಜ್ ಮಾಡಬೇಕು ಅಂದರೆ ಈ ಶೀಟ್ ಚೇಂಜ್ ಮಾಡಬೇಕು, ಮತ್ತು ಈ ಕಟ್ಟೆ ಹಾಕಿರೋದು ಈ ಕಟ್ಟೆನೂ ಚೇಂಜ್ ಮಾಡಬೇಕು. ಇದೆಲ್ಲ ಚೇಂಜ್ ಮಾಡೋಕ್ಕೋದ್ರೆ ಇನ್ನೂ ಎಕ್ಸ್ಪೆನ್ಸ್ ತುಂಬ ಆಗುತ್ತೆ. ಅದಕ್ಕೋಸ್ಕರ ಈ ಕಟ್ಟೆನೂ ಚೇಂಜ್ ಮಾಡಿದೆ, ಈ ಶೀಟು ಚೇಂಜ್ ಮಾಡಿದೆ. ಹೆಂಗೆ ರೆಡಿ ಮಾಡಬೇಕು ಅಂತ ಅಂದರೆ, ಅದು ಇಷ್ಟು ಎಷ್ಟು ಒಡೆದೋಗಿದೆ ಅದೇ ಥರ ಅದೇ ಶೇಪಲ್ಲಿರೋದು ಒಂದು ಕಟ್ ಪೀಸ್ ತೊಗೊಂಡಿದ್ದೀವಿ ನಾವು, ನಮ್ಮ ಹತ್ರ ಇರೋ ಕಟ್ ಪೀಸ್ ತೊಗೊಂಡಿದ್ದೀವಿ. ಇದನ್ನು ನೋಡಿ ಹಿಂಗಿಟ್ಟಾಗ ಕಾಣಿಸ್ಬೋದು, ಇದು ಕವರ್ ಆಗುತ್ತೆ. ಈ ಕವರ್ ಆಗಿರೋದ್ರಿಂದ ಹಿಂಗೆ ಇಟ್ಬಿಟ್ರೆ ಸಾಲಲ್ಲ. ಇದಕ್ಕೆ ನಾವು ಆಲ್ಟರ್ನೇಟಿವ್ ಏನು ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀವಿ. ಈಗ ಹಿಂಗೆ ಇಟ್ಬಿಟ್ಟು ಹಿಂಗೆ ಇಟ್ಟಿರ್ತೀವಿ. ಈಗ ಕೆಳಗಡೆಯಿಂದ ಹೋಗಿ ನಾವು ಇದು ಯಾವ ಶೇಪಲ್ಲಿ ಒಡೆದೋಗಿದೆ ಈ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಮಾರ್ಕ್ ಮಾಡಿಕೊಂಡು ಇದನ್ನು ಹೆಂಗೆ ಸೆಟ್ ಮಾಡ್ತೀವಿ ಅಂತ ಮುಂದೆ ವೀಡಿಯೋದಲ್ಲಿ ಇನ್ನೂ ತೋರಿಸ್ತೀವಿ. ಬನ್ನಿ ಇವಾಗ ಈ ಶೀಟ್ನ ಹಿಂಗೆ ಇಟ್ಬಿಟ್ಟು ಹಿಂಗೆ ಇಟ್ಟಿರೋ ಕಾಣಿಸ್ಬೋದು. ಇವಾಗ ಫುಲ್ ಕವರ್ ಆಗಿದೆ. ಇದನ್ನು ಕೆಳಗಡೆಯಿಂದ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಇದನ್ನ ಹೆಂಗೆ ರೆಡಿ ಮಾಡೋದು ಅಂತ ತೋರಿಸ್ತೀವಿ, ಬನ್ನಿ. ಆವಾಗಲೇ ಮೇಲ್ಗಡೆ ಶೀಟ್ ಮಡಗಿದ್ದೀವಿ. ಈಗ ಕೆಳಗಡೆಯಿಂದ ಮಾರ್ಕ್ ಮಾಡ್ಕೊಳ್ಳೋಣ. ಫಸ್ಟ್ ಪ್ರೋಸೆಸ್ ಅದು. ನಾವು ಮಾರ್ಕ್ ಮಾಡ್ಕೊಳ್ಳೋ ಗಂಟ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಒಳ್ಳೆ ಅಳತೆ ಮಾರ್ಕ್ ಮಾಡ್ಕೊಳ್ಳಿ.
ಈಗ ಕೆಳಗಡೆ ಇಳಿಯೋಣ. ಫಸ್ಟು ನಮ್ಮದು ಲೈಟಿಂಗ್ ಪ್ರಾಬ್ಲಮ್ ಇದೆ, ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಮೇಲ್ಗಡೆ ಮಾರ್ಕರಿಂದ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಮೇಲ್ಗಡೆ ಯಾವ ಥರ ಮಾರ್ಕ್ ಆಗಿದೆ ಅದನ್ನ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಇವಾಗ ನಾವು ಅವಾಗಲೇ ಒಳಗಡೆ ಹೋಗಿ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಎಷ್ಟು ಅಗಲ ಆಗಿದೆ ಅಂತ ನೋಡ್ಬೋದು. ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಈ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡೋಣ ಫಸ್ಟು, ಬನ್ನಿ ಕಟ್ ಮಾಡೋಣ. ಫಸ್ಟು ಏನು ಅಂದರೆ ನಮ್ಮ ಹತ್ರ ಕಟ್ಟಿಂಗ್ ಮಿಷಿನ್ ಇದೆ, ಅದಕ್ಕೋಸ್ಕರ ನಾವು ಕಟ್ಟಿಂಗ್ ಮಿಷಿನ್ ಕಟ್ ಮಾಡ್ಕೋತೀವಿ. ಯಾರ ಹತ್ರ ಕಟ್ಟಿಂಗ್ ಮಿಷಿನ್ ಇಲ್ಲ ಅಂದರೆ ಅಕಸ್ಮಾತು ನಿಮ್ಮ ಹತ್ರ ಮನೇಲಿ ಆಕ್ಸರ್ ಬ್ಲೇಡು ಏನಾದ್ರು ಇದ್ದರೆ ಅದರಲ್ಲಿ ನೀವು ಯಾವ ಶೇಪಲ್ಲಿ ಇರುತ್ತೆ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಈ ಶೇಪಲ್ಲಿ ಕಟ್ ಮಾಡೋಣ. ಮ್ಯಾಲೆ ಹೋಗು.
ನಿಮ್ಗೆ ಕಾಣಿಸ್ತಿರ್ಬೋದು ಇದು ಯಾವ ಶೇಪಲ್ಲಿ ಇದೆ, ನಾವು ಯಾವ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಆ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನ ನೀವು ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಅಲ್ಲಿ ಮೇಲ್ಗಡೆ ಹೋಗಿ ಶೀಟಲ್ಲಿ ಇದನ್ನ ಯಾವ ಶೇಪಲ್ಲಿ ಕಟ್ಟಾಗಿದೆ ಹಂಗೆ ಇಟ್ಕೊಬೇಕು. ಬನ್ನಿ ಅದು ಹೆಂಗೆ ಇಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಶೀಟ್ ಹಾಕಿದ್ದೀವಿ, ಕೆಳಗಡೆ ಈ ಥರ ಟೇಪ್ ಹೊಡ್ಕೊಂಡಿದ್ದೀವಿ, ಕಾಣಿಸ್ತಿರ್ಬೋದು ಟೇಪ್ ಹೊಡ್ಕೊಂಡಿದ್ದೀವಿ. ಈ ಟೇಪ್ ಹೊಡ್ಕೊಂಡಾದಮೇಲೆ ಇಲ್ಲಿ ಎಲ್ಲೂ ಗ್ಯಾಪು ಇಲ್ದಿರಂಗೆ ಟೇಪ್ ಹೊಡ್ಕೊಂಡಿದ್ದೀವಿ. ನೀವು ಈ ಥರ ಏನಾದ್ರು ಆಗಿದ್ರೆ ಟೇಪ್ ಹೊಡ್ಕೊಳ್ಳಿ. ಇದಾದಮೇಲೆ ನಿಮ್ಗೆ ಏನು ಮಾಡಬೇಕು ಅಂತ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಈಗ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ವಿ ಅಂದರೆ ಇದ್ರ ಮೇಲೆ ಒಂದು ಶೀಟ್ ಇಟ್ಕೊಂಡ್ವಿ. ಆ ಶೀಟ್ನ ಇದ್ರ ಮೇಲೆ ಮಡಗಿ ಕೆಳಗಡೆ ಹೋಗಿ ಮಾರ್ಕ್ ಹಾಕ್ಕೊಂಡು ಇದು ಯಾವ ಶೇಪಲ್ಲಿದೆ ಆ ಶೇಪಲ್ಲಿ ಈಗ ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡಿಕೊಂಡು ಒಳಗಡೆಯಿಂದ ನಾವು ಟೇಪ್ ಹಾಕೊಂಡಿದ್ದೀವಿ. ಟೇಪ್ ಹಾಕೊಂಡು ಇವಾಗ ಇದಕ್ಕೆ ಏನು ಮಾಡಬೇಕು ಅಂದರೆ ನೋಡಿ, ಇದು ಪೆಟ್ರೋಲು ಮತ್ತು ಥರ್ಮಾಕೋಲು. ಈ ಥರ್ಮಾಕೋಲ್ನ ಈ ಬಾಕ್ಸಲ್ಲಿ ಹಾಕೊಂಡು ಇದನ್ನ ಪೇಸ್ಟ್ ಹಂಗೆ ಮಾಡಿಕೊಂಡು ನೆಕ್ಸ್ಟ್ ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ಗೆ ಕರೆಕ್ಟಾಗಿ ಹಾಕೊಂಬಂದರೆ ಇದು ಫಿಕ್ಸ್ ಆಗುತ್ತೆ. ಬನ್ನಿ ಇವಾಗ ಫಸ್ಟು ಇದಕ್ಕೆ ಸ್ವಲ್ಪ ಪೆಟ್ರೋಲ್ ಹಾಕೋಣ. ಫುಲ್ ಜಾಸ್ತಿ ಏನು ಹಾಕೊಳಕ್ಕೆ ಹೋಗಬೇಡಿ, ಎಷ್ಟು ಬೇಕು ನಿಮಗೆ ಅಷ್ಟು ಮಾತ್ರ ಹಾಕೊಳ್ಳಿ ಯಾವಾಗಲೂ. ಇವಾಗ ಇದಕ್ಕೆ ಇಷ್ಟು ಪೆಟ್ರೋಲ್ ಹಾಕಿದ್ದೀವಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಥರ್ಮಾಕೋಲ್ ಇದೆಯಲ್ಲ, ಸ್ವಲ್ಪ ಸ್ವಲ್ಪನೇ ಥರ್ಮಾಕೋಲ್ನ ಇದಕ್ಕೆ ಹಿಂಗೆ ಹಾಕೊಂಬನ್ನಿ. ಈಗ ಪೆಟ್ರೋಲು ಮತ್ತು ಥರ್ಮಾಕೋಲು ಮಿಕ್ಸ್ ಆಗಿ ಇದೊಂಥರ ಪೇಸ್ಟ್ ಹಂಗಾಗುತ್ತೆ. ನೋಡಿ ಎಷ್ಟು ದಪ್ಪ ಥರ್ಮಾಕೋಲ್ ಇವಾಗ ಹೆಂಗಾಗ್ತಿದೆ, ಪೇಸ್ಟ್ ಹಂಗೆ ಆಗ್ತಾಯಿದೆ. ಫುಲ್ಲು ಪೇಸ್ಟ್ ಹಂಗೆ ಆಗಬೇಕು. ಅಲ್ಲಿ ಗಂಟ ಥರ್ಮಾಕೋಲ್ ಹಾಕೋತಾನೇ ಇರಿ. ಈ ಥರ್ಮಾಕೋಲ್ ಪೇಸ್ಟ್ ಮಾಡ್ಕೊಳ್ಳೋ ಗಂಟ ಇಲ್ಲಿವರೆಗೂ ನಮ್ಮ ಎಫರ್ಟ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರೋದು, ದುಡ್ಡು ಖರ್ಚಾಗದಿರಂಗೆ ಮನೇಲಿ ಹೆಂಗೆ ನೀವು ಜುಗಾಡೆಲ್ಲ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀವಿ. ಕಾಣಿಸ್ತಾ ಇರ್ಬೋದು ಇಲ್ಲಿ ಪೇಸ್ಟ್ ಆಗಿದೆ ಇವಾಗ ಥರ್ಮಾಕೋಲ್ದು ಪೇಸ್ಟ್ ಮಾತ್ರ ಇವಾಗ ನೀವು ಈ ಗ್ಯಾಪ್ಗೆ ಫಿಲ್ ಮಾಡ್ಕೊಳ್ಳಿ. ನೋಡಿ ಈಗ ಪೇಸ್ಟ್ ಆಗಿದೆ. ಈ ಗ್ಯಾಪ್ಗೆ ನೋಡಿ ಈ ಥರ ಪೇಸ್ಟನ್ನ ಹಾಕೊಳ್ಳಿ. ನೋಡಿ ಆ ಗ್ಯಾಪ್ಗೆ ಈಗ ಪೇಸ್ಟ್ ಹಾಕ್ಕೊಂಡ್ರೆ ಅದು ಗ್ಯಾಪ್ ಫಿಲ್ ಆದಂಗೆ ಆಗುತ್ತೆ.
ಕೆಳಗಡೆಯಿಂದ ಟೇಪ್ ಹಾಕಿರೋ ಕಾರಣ ಏನು ಅಂತ ಗೊತ್ತಾಯ್ತಾ? ಈ ಕಾರಣಕ್ಕೆ ಕೆಳಗಡೆಯಿಂದ ಟೇಪ್ ಹಾಕೊಂಡಿರೋದು, ಯಾಕಂದರೆ ನಮಗೆ ಪೇಸ್ಟ್ ವೇಸ್ಟ್ ಆಗಬಾರ್ದು. ಕೆಳಗಡೆ ಇಲ್ಲಿ ಮೇಲ್ಗಡೆಯಿಂದ ಹಾಕಿ ಕೆಳಗಡೆಯಿಂದ ಬಿದ್ದೋದಾದರೆ ಇದು ಮಾಡಿನೂ ಯೂಸ್ ಇಲ್ಲಲ್ಲ, ಅದಕ್ಕೋಸ್ಕರ ಕೆಳಗಡೆ ಟೇಪ್ ಹಾಕೊಂಡಿದ್ದೀವಿ. ಕ್ಲೀನಾಗಿ ಆ ಗ್ಯಾಪ್ಗೆ ಈ ಪೇಸ್ಟ್ನ ಫಿಲ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಗೆ ಏನು ಇನ್ವೆಸ್ಟ್ಮೆಂಟು ಅಂದರೆ ಪೆಟ್ರೋಲ್ ಒಂದು ಇನ್ವೆಸ್ಟ್ಮೆಂಟು ಅಷ್ಟೇ ನಿಮಗೆ, ಅದು ಬಿಟ್ಟು ಇನ್ನೇನು ಇನ್ವೆಸ್ಟ್ಮೆಂಟ್ ಇಲ್ಲ. ಥರ್ಮಾಕೋಲು ಎಲ್ಲ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಶೀಟು ಅಷ್ಟೇ, ಅಕ್ಕಪಕ್ಕದಲ್ಲಿ ಹುಡ್ಕಾಡಿದ್ರೆ ಶೀಟು ಸಿಗುತ್ತೆ. ಇಲ್ಲಾಂದರೆ ಒಡೆದೋಗಿರೋ ಪೀಸ್ ಇದ್ದರೆ ಆ ಪೀಸ್ನೇ ಈಗ ನಾವು ಒಡೆದೋಗಿರೋ ಪೀಸು ನಮ್ಮ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾವು ಬೇರೆ ಪೀಸ್ನ ಕಟ್ ಮಾಡಿಕೊಂಡು ಅಲ್ಲಿ ಹಾಕ್ತಿದ್ದೀವಿ. ಒಡೆದೋಗಿರೋ ಪೀಸ್ ಇದ್ದರೆ ಇನ್ನೂ ಈಸಿಯಾಗಿ ಇಷ್ಟೊತ್ತಿಗೆಲ್ಲ ವೀಡಿಯೋನೇ ಮುಗ್ದೋಗಿರೋದು, ಕಟ್ ಮಾಡೋದು ಅವಶ್ಯಕತೆಯೇ ಇರಲಿಲ್ಲ. ನಮ್ಮ ಹತ್ರ ಆ ಪೀಸ್ ಇಲ್ದಿರೋದ್ರಿಂದ ಈ ಥರ ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಸೂಪರಾಗಿ ಬರ್ತಾಯಿದೆ, ಲುಕ್ಕಿಂಗ್ ಲೈಕ್ ಎ ವಾವ್ ಹಂಗೆ ಬರ್ತಾಯಿದೆಲ್ಲ. ಪೆಟ್ರೋಲಿಂದ ನಾವು ಪೇಸ್ಟ್ ಮಾಡ್ಕೊಂಡಿದ್ವಿ. ಈ ಪೇಸ್ಟ್ ಮಾಡಿಕೊಂಡು ಈ ಗ್ಯಾಪ್ಗೆ ನಾವು ಸೂಪರಾಗಿ ಹಾಕ್ಕೊಂಡಿದ್ವಿ. ಇದನ್ನು ಸ್ವಲ್ಪ ನೀವು ಡ್ರೈ ಆಗಿಬಿಡಿ. ನಾವು ಕೆಳಗಡೆಯಿಂದ ಪೇಪರ್ ಹಾಕೊಂಡಿದ್ದು ಏನಕ್ಕೆ ಅಂತ ಗೊತ್ತಾಯ್ತಲ್ವಾ, ಟೇಪ್ ಹಾಕೊಂಡಿದ್ದು. ಕೆಳಗಡೆಯಿಂದ ಟೇಪ್ ಹಾಕೊಂಡಿರೋ ಕಾರಣ ಏನು ಅಂದರೆ, ಈ ಥರ ಕೆಳಗಡೆ ನಾವು ಹಾಕಿರೋದು ಕೆಳಗಡೆ ಬಿದ್ದೋಗ್ಬಾರ್ದು, ಅದಲ್ಲೇ ಇರಬೇಕು. ಅದು ಇವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ಟೈಟ್ ಆಗುತ್ತೆ, ಈಗ ಹಿಂಗೆ ಗಟ್ಟಿ ಆಗುತ್ತೆ. ಗಟ್ಟಿ ಆಗಂಟ ನೀವು ವೆಯ್ಟ್ ಮಾಡಬೇಕು. ಇದು ಹಾಗೆ ನಿಮಗೆ ಸ್ವಲ್ಪ ಹೊತ್ತು ಹಂಗೆ ಬಿಟ್ಟು ಹಿಂಗೆ ಬಿಟ್ಟಾಗ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡಾಗ ನಿಮಗೆ ಇದೇನಾಗುತ್ತೆ ಅಂತ ತೋರಿಸ್ತೀವಿ. ಅಲ್ಲಿ ಗಂಟ ನೋಡಿ ನಮ್ಮ ಸುತ್ತಮುತ್ತಲಿನ ವಾತಾವರಣ ಎಷ್ಟು ಚೆನ್ನಾಗಿದೆ. ನಾನು ಆವಾಗಲೇ ನಿಮಗೆ ಒಂದು ಟಾಸ್ಕ್ ಕೊಟ್ಟಿದ್ದೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ. ಇದು ಯಾವ ಗಿಡ ಅಂತ ಹೇಳಿ, ಯಾವ ಬೆಳೆ ಅಂತ ಹೇಳಿ. ಈಗ ನಾವು ಫೈನಲ್ ಆಗಿ ಈಗ ಒಡೆದೋಗಿರೋ ಸ್ಟಾರ್ಟಿಂಗಲ್ಲಿ ಯಾವ ಥರ ಒಡೆದೋಗಿತ್ತು ಆ ಶೀಟ್ನ ನಾವು ಅದೇ ಸೈಜಿಗೆ ಕಟ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದೀವಿ. ಈಗ ಮಾಡಿಕೊಂಡು ನಾವು ಥರ್ಮಕೋಲು ಮತ್ತು ಪೆಟ್ರೋಲ್ನ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಈ ಪೇಸ್ಟ್ ಮಾಡ್ಕೊಂಡಿರೋ ಈ ಗ್ಯಾಪ್ಗೆ ಈ ಪೇಸ್ಟ್ನ ಹಾಕಿದ್ದೀವಿ. ಈ ಪೇಸ್ಟ್ನ ಹಾಕಿರೋದು ಏನು ಕಾರಣ ಅಂದರೆ, ಈ ಪೇಸ್ಟು ನಿಮಗೆ ವಾಟರ್ನ ಒಳಗಡೆ ತೊಗೊಳಕ್ಕೆ ಬಿಡೋಲ್ಲ, ಮತ್ತು ಇದು 100% ವಾಟರ್ ಪ್ರೂಫ್ ಆಗಿ ವರ್ಕ್ ಆಗುತ್ತೆ.
ಅದೇ ಕಾರಣದಿಂದ ನೀವು ಅನ್ಕೋಬೋದು ಇದ್ರ ಮೇಲೆ ಇನ್ನೊಂದು ಶೀಟ್ ಹಾಕೋಬೋದು. ಇನ್ನೊಂದು ಶೀಟ್ ಹಾಕಿದ್ರೆ ಏನಾಗೋದು, ನೀರು ಕೆಳಗಡೆಯಿಂದ ಬಂದು ಕೆಳಗಡೆ ಇಡೋ. ಅಕಸ್ಮಾತ್ ಒಳಗಡೆಯಿಂದ ಆ ಥರ ಶೀಟ್ ಹಾಕಿದರೆ ಅವಾಗಲೂ ಅಷ್ಟೇ ಮೇಲ್ಗಡೆಯಿಂದ ನೀವು ಒಳಗಡೆ ಲೀಕೇಜ್ ಆಗೋದು. ಈ ಥರ ನೀವು ಅದು ಯಾವ ಶೇಪಲ್ಲಿದೆ ಆ ಶೇಪಲ್ಲಿ ನೀವು ಕಟ್ ಮಾಡಿಕೊಂಡು ಈ ಥರ ಹಾಕಿದ್ರೆ ಈಗ ಒಳ್ಳೆ ನೀರು ಲೀಕೇಜ್ ಆಗೋದು ಸ್ಟಾಪ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾತ್ರ ಒಡೆದೋಗಿದ್ರೆ ಹಾಕೋಬೇಕು ಅಂತೇನಿಲ್ಲ. ನಿಮಗೆ ಇಲ್ಲಿ ಮಧ್ಯದಲ್ಲಿ ಹಿಂಗೆ ಸೀಳ್ಬಿಟ್ಟಿರೋದು, ಅದರಿಂದ ನೀರು ಲೀಕೇಜ್ ಆಯ್ತಿರೋದು, ಆ ಥರ ಆದರೂ ಆ ಥರದಕ್ಕೂ ಈ ಥರ ಹಾಕೋಬೋದು. ಆವಾಗ ವಾಟ್ರು ಮೇಲ್ಗಡೆಯಿಂದ ಫ್ಲೋ ಆಗುತ್ತೆ, ಕೆಳಗಡೆ ಇಳಿಯೋಕೆ ಬಿಡಲ್ಲ. ನಿಮಗೋಸ್ಕರ ನಾವು ಇಷ್ಟು ಕಷ್ಟಪಟ್ಟು, ನಿಮಗೋಸ್ಕರ, ನಮಗೋಸ್ಕರ, ನಮ್ಮ ಜನಗೋಸ್ಕರ ನಾವು ಇಷ್ಟು ಕಷ್ಟಪಟ್ಟು ಈ ಥರ ಎಲ್ಲ ಮಾಡ್ಬೋದು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ. ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರೋ ವೀಡಿಯೋಗಳು ಇನ್ನೂ ಮುಂದೆ ಬರ್ತಾ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.